ತರಗ್ನಳ್ಳಿಲಿ ಹುಲಿ ಹಿಡಿಯೋ ಅಂತ ಎಲ್ಲ ರೆಡಿ ಆಯ್ತವ್ರ. ಇವತ್ತು ರೆಡಿಯಾಗಿ ನಾ ಬೀದಿ ಹತ್ರಕ್ಕೆ ಬಂದಿ. ಅಲ್ಲಿ ನಮ್ಮ ಬ್ರದರ್ಸ್ ಒಬ್ಬ ಹುಲಿ ಹಿಡಿಯಕ್ ಹೋಯ್ತಾವ ಅಂದ್ಬಿಟ್ಟು ಕರ್ಕೊ ಹೋದ್ರು. ಹುಲಿ ಕಾಟ ಜಾಸ್ತಿ ಆಗ್ಬಿಡ್ದ, ಬಡ್ಡಿ ಮಗನ ಹುಲಿನ ನಾನೇ ಹಿಡಿಬೇಕು ಅಂತ ಹೋದಿ. ಹುಲಿ ಹಿಡಿತವ್ರ ಅಂತ ಬಾಳ ತೋಟ ಒಳಗ್ ಹೋದ್ರ, ಬಾಳ ತೋಟ ಒಳಗ ಮದ್ವೆಗ ಅಂತ ಎಲ್ಲ ಕುಯ್ತವ್ರ. ನಾ ಮಾದೇವಣ್ಣ ಅಣ್ಣ ಬಾಳ ಎಲ್ಲ ಚೆನ್ನಾಗ್ ಕುಯ್ಯೋಣ ಅಂದ್ರ ಹಿಂಗನ್ ಬಿಡದ.
ಹೇಳಿದ್ರೆ ಹೋಗ್ಬಿಡ್ತೀಯ, ಎಲ್ಲ ಬೇಕಾ ನಿನ್ಗೆ?
ಮಾದೇವಣ್ಣ ಹೇಳಿದ್ ಕೇಳ್ಬಿಟ್ಟು ಭಯ ಆಗೋಯ್ತು. ಅದಕ್ಕೆ ಮುಂದೆ ನಮ್ಮ ಆನಂದಣ್ಣನ ಮಾತಾಡ್ಸ್ಕೊಂಡು ನಮ್ ಕರಡಿ ಏನೋ ಮಾಡ್ತಿದ್ದಂತ ನೋಡಕ್ ಹೋದಿ. ಎಲ್ಲ ಒಬ್ನೇ ಎಲ್ಲ ಜೋಡಿಸ್ತಾ ಇದೆ, ಕಷ್ಟ ಆಗಲ್ವ ಅಂತ ಕೇಳಿದ್ರ.
ನನ್ನ ಸುತ್ತ ಯಾರು ಬರ್ಲೂ ಇಲ್ಲ, ನನಗೆ ಯಾರು ಕೇಳಲೂ ಇಲ್ಲ.
ಹಂಗೆ ನಮ್ಮ ಮುಂದೆ ಕರಡಿ ಕರ್ಕೊ ಹೋಗಿ ಒಂದು ಯುದ್ಧ ಸ್ಟಾರ್ಟ್ ಮಾಡ್ದ ಬಾಳ ತೋಟ ಒಳಗ. ಯುದ್ಧ ಹೆಂಗೆಪ್ಪ ಅಂದ್ರ, ಬಾಳ ತೋಟ ಒಳಗ ಯಾರು ಕಣ್ಣು ಕಾಣ್ತಾರ ಅವ್ರ ಬಾಳೆಹಣ್ಣು ತಗ ತಗ ಹೊಡೆಯೋದು. ನಾವೊಂದ್ 20 ಸೀಟ್ ಬಂದಿದ್ವಿ. 4,000 ಬಾಳೆ ಎಲ್ಲ ಕೋದ್ಬಿಟ್ಟು ಅದನ್ನ ಪಿಂಡಿ ಕಟ್ಬೇಕು ಅಂತ ಲಾಸ್ಟಿಗೆ ಕುಂತ್ಕೊಂಡು ಗುಂಪಲ್ಲಿ ಕುಂತ್ಕೊಂಡು ಒಬ್ರನ್ನ ಒಬ್ರು ರೇಗಿಸ್ಕೊಂಡು ತಮಾಷೆ ಮಾಡ್ಕೊಂಡು ಆ ಟೈಮ್ ಫುಲ್ ಜಾಲಿ ಮಾಡೋದು. ಅದೇ ಟೈಮಲ್ಲಿ ಬಾತ್ ತಂದು ಕೊಟ್ರು. ಕೈ ಕಾಲು ತೊಳ್ಕೊಂಡು ಎಲ್ಲ ಬಾತ್ ತಿನ್ನಕ್ ಕುಂತ್ಕೊಂಡ್ವಿ. ಈ ತರ ಗುಂಪಲ್ಲಿ ಕುಂತ್ಕೊಂಡು ಊಟ ಮಾಡೋ ಖುಷಿ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ, ದೊಡ್ಡ ದೊಡ್ಡ ಅರಮನೆಗಳಲ್ಲಿ ಕುಂತ್ಕೊಂಡು ಊಟ ಮಾಡಿದ್ರು ಸಿಕ್ಕಲ್ಲ. ಊಟ ಮಾಡ್ಕೊಂಡು ಕುಂತಿದ್ದ ಮದ್ವೆ ಮನೆಯವರು ಜ್ಯೂಸ್ ತಂದ್ಕೊಟ್ರು. ಎಲ್ಲರೂ ಎರಡು ಲೋಟ ಜ್ಯೂಸ್ ಕುಡ್ಕೊಂಡು ನಾವು ಪಿಂಡಿ ಕಟ್ಟರೆ ಬಾಳೆ ಎಲ್ಲ ಎತ್ಕೊಂಡು ನಾವು ಉಳ್ಳಾಳಿಗೆ ಬರ್ಬೇಕು ಅಂತ ಬರ್ತಾ ಇದ್ವಿ. ನಮ್ಮ ಉಳ್ಳಾಳಿಲಿ ಯಾರ ಮನೆಲ್ಲಾರು ಫಂಕ್ಷನ್ ಆದ್ರೆ ಈ ತರ ಎಲ್ಲ ಗುಂಪಲ್ಲಿ ಬಂದು ಅವ್ರ ಮನೆ ಫಂಕ್ಷನ್ ತರನೇ ಕೆಲಸ ಮಾಡ್ತಾರೆ. ನಿಮ್ಮೂರ್ಲಿ ಈ ತರ ಫ್ರೆಂಡ್ಸ್ಗಳು, ಬ್ರದರ್ಸ್ ಗಳಿದ್ರೆ ಯಾರಿಗೂ ಶೇರ್ ಮಾಡಿ. ಆ ಬಿಸಿಲಲ್ಲಿ ಕೆಲಸ ಮಾಡಿರೋದ್ಕಾದ್ರೆ ಮದ್ವೆ ಮನೆಗೆ ಹೋದಾಗ ಅವ್ರ ಮದ್ವೆಲಿ ಮೂರ್ ಮೂರ್ ಸಲ ಊಟ ಮಾಡ್ಬೇಕು ಅನ್ಸ್ತಿತ್ತು. ಹಂಗೆ ಬರ್ಬೇಕಾದ್ರೆ ಆ ರೋಡ್ ಪಕ್ಕದಲ್ಲಿ ಒಂದು ದೇವಸ್ಥಾನ ಸಿಕ್ತು. ಆ ದೇವಸ್ಥಾನಕ್ಕೆ ಹೋಗಿ ಒಂದ್ ಗಳಿಗೆ ಮನ್ಗಿದ್ದು ರೆಸ್ಟ್ ತಗೊಂಡು ಆಮೇಲೆ ಉಳ್ಳಾಳಿಗೆ ಬಂದು.
ಅಷ್ಟೇ.